ಅಂತ ಕೇಳ್ತಾರೆ ಶ್ರೀರಾಮಚಂದ್ರ.
ರಾಹುಲ್ ಗಾಂಧಿ ಅವ್ರು ಯಾಕೆ ಇಂಗ್ಲೆಂಡ್ ಹೋಗ್ತಾರೆ?
ಇಂಗ್ಲೆಂಡ್ ಹೋಗ್ತಾರೆ.
ರಾಘವೇಂದ್ರ.
ಒಂದು ಪ್ರಶ್ನೆ.
ಯಾರು ಕೇಳ್ಯಾರ ಅದು?
ಇವರು ತುರುವೇಕೆರೆ ಶಾಸಕ MT. Krishnappa, JDS sir. ರಾಜಕೀಯವಾಗಿ ಬಳಸ್ಕೊತಾ ಇದ್ರ ನೀವು ಆ ಪ್ರಕರಣವನ್ನ?
ಏನು
ಯಾರಾದ್ರೂ ದೂರು ಕೊಟ್ಟಿದಾರ, ಮಹಿಳೆಯರು ಬಂದ ಮೇಲೆ ಅತ್ಯಾಚಾರ ಆಗಿದೆ ಅಂತ ಹೇಳಿ, ನೀವಲ್ಲ ಅಂತ ಕೇಳ್ತಾರೆ.
ಅಲ್ಲ, ಇವತ್ತು ಮತ್ತೊಬ್ಬರು ಮಹಿಳೆ ಬಂದು ಕೊಟ್ಟರು, ಪೇಪರ್ನಾಗ ನೋಡ್ತಾ ಇದ್ದೀರಿ. ಮಹಿಳೆಯ ದೂರಿನ ಮೇಲೆ ಈ ಪ್ರಕರಣ ಬೆಳಕಿಗೆ ಬಂದಿರೋದು. ಅದೇನದು ಪೆನ್ ಡ್ರೈವ್ ಮೂಲಕ ಅಲ್ಲ ಬಂದಿದ್ದು, ಮಹಿಳೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಅದು ಮುಂದೆ ಬೆಳಕಿಗೆ ಬಂದಿರೋದು. SIT ಇವತ್ತು ಸ್ಥಾಪನೆ ಆಗಿದ್ದರೆ ಅದಕ್ಕೆ ಕಾರಣ ಮಹಿಳೆಯ ದೂರು. ಮಹಿಳೆ ಹಿಂದೆ ಕೊಟ್ಟಿದ್ರು, ಇಬ್ಬರು ಮಹಿಳೆ ಕೊಟ್ಟಿದ್ರು, ಇವತ್ತು ಮತ್ತೊಬ್ಬ ಮಹಿಳೆ ಕೊಟ್ಟರು. ಇದಲ್ವಾ? ಅಂದರೆ ಅದೇನು ನಾಚಿಕೆನೇ ಬಂದಿಲ್ಲ ಅಂದಂಗೆ ಆತಲ್ಲ ಅವ್ರಿಗೆ. ನಾನು ಕೇಳ್ತೀನಿ, MT. ಕೃಷ್ಣಪ್ಪನವ್ರು ಹೇಳಿದರು ಅಂತ ಹೇಳಿದ್ರು, ನಾ ಅವ್ರ ಸ್ಟೇಟ್ಮೆಂಟ್ ನೋಡಿಲ್ಲ, ಆದಾಗ್ಯೂ ಹೇಳ್ತೀನಿ. ಹಂಗಾರೆ ನೀವು ಓಡ್ಯಾಕೆ ಹೋದ್ರಿ? ದೇಶ ಬಿಟ್ಟು ಓಡ್ಯಾಕೆ ಹೋದ್ರಿ? ಆಯಿತು, ದೇಶ ಬಿಟ್ಟು ಓಡಿ ಹೋದ್ರಿ ಅಂದ್ ಬಿಡ್ರಿ ಅದನ್ನ. ನಿಮ್ಮ ಪಾರ್ಟಿಯವ್ರು ಯಾಕೆ ಅವ್ರನ್ನ ಸಸ್ಪೆಂಡ್ ಮಾಡಿದ್ರಿ? ಕುಮಾರಸ್ವಾಮಿಯವರು ಉಪ್ಪು ತಿಂದವರು ನೀರು ಕುಡಿಲೇಬೇಕು ಅಂತ ಹೇಳಿಲ್ವಾ? ಇಷ್ಟು ಹೇಳಿದ ಮೇಲೆ ನಿಮಗೆ ನಾಚಿಕೆ ಬರ್ಬೇಕಲ್ರಿ MT. ಕೃಷ್ಣಪ್ಪನವ್ರೆ. ನಿಮ್ಮ ಎಡಿಯೊಳಗೆ ಏನಂತಾರಲ್ಲ, ಆ ಗಾದೆಯನ್ನು ಈ ಸಂದರ್ಭದಲ್ಲಿ ನಾ ಹೇಳೋದಿಲ್ಲ. I desist from telling that. ಆದರೆ ನಾಚಿಕೆ ಇಲ್ಲದಷ್ಟು ನೀವು ಡಿಫೆಂಡ್ ಮಾಡ್ಕೊಳಕ್ಕೆ ಹೋದರೆ ಜನರ ಆಕ್ರೋಶಕ್ಕೆ ಬಲಿಯಾಗ್ತೀರಿ.
ಅಲ್ಲ, ನೀವೇನ್ ಶ್ರೀರಾಮಚಂದ್ರ ಕಾಂಗ್ರೆಸ್ನವರು, ಅವರು ಬರ್ತಾರ ಅಂದ್ರೆ ಇದೇನ್ ಸರ್, ರಾಜಕಾರಣದಲ್ಲಿ ಸಿಡಿ ಪೆನ್ಡ್ರೈವ್ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡೋ ತಂತ್ರ ನಡೀತಾ?
ಬ್ಲ್ಯಾಕ್ ಮೇಲ್ ಅಲ್ರಿ, ಇದು ಒಂದು ದೊಡ್ಡ ಅಪರಾಧ ಇದು. ಇದಕ್ಕೆ ವಿಕೃತ ಮನಸ್ಸಿನ ದೊಡ್ಡ ಅಪರಾಧ ಇದು.
ಆಕ್ಚುಲಿ ಆಗಿರೋದು ನಾನ್ ಬೇಲೇಬಲ್, ಇದು non bailable offence, rape case, but government ಹಾಕಿರೋದು 354 bailable offence.
Station bailable case.
ಇಲ್ಲ, ಒಂಥರ ಹೊಂದಾಣಿಕೆ ಇದೆ ಅಂತ ಜನ ಮಾತಾಡ್ತಾ ಇದ್ದಾರೆ.
See, when the complaint was given, when the evidences were procured, ಅದು ಅವತ್ತು ಆ ಸೆಕ್ಷನ್ ಹಾಕುವಂಥದ್ದಕ್ಕೆ ಇದು ಇರ್ಬೋದು. ಇವತ್ತು ಏನು ಕಂಪ್ಲೇಂಟ್ ಇದೆ, ಇದರ ಮೇಲೆ ಮತ್ತೆ ಅದು ಕಂಪ್ಲೇಂಟ್ will get.
Audio Jungle.